Yes boss. ಹಾಂ,
ಸರ್, ನನಗೆ PSI ಆಗಬೇಕು ಅಂತ ತುಂಬ ಆಸೆ. ಬಟ್ ಸರಿಯಾಗಿ ಗೈಡೆನ್ಸ್ ಸಿಗ್ತಾ ಇಲ್ಲ ಸರ್. ಯಾವುದೇ ಸಬ್ಜೆಕ್ಟು ಪ್ರಾಪರಾಗಿ ಕವರ್ ಮಾಡ್ತಾ ಇಲ್ಲ ಸರ್. ಸ್ವಲ್ಪ ಗೈಡೆನ್ಸ್ ಕೊಡ್ತೀರಾ ಸರ್?
ಓಕೆ. ಅವ್ರದ್ದು ಇಷ್ಟೇ ಪ್ರಶ್ನೆ, PSI ಆಗಬೇಕು, ಪೊಲೀಸ್ ಸಬ್ ಇನ್ಸ್ಪೆಕ್ಟರ್, ನನಗೆ ಪ್ರಾಪರ್ ಆದ ಗೈಡೆನ್ಸ್ ಸಿಗ್ತಾ ಇಲ್ಲ ಅಂತ, ಸರಿಯಾದ ಮಾರ್ಗದರ್ಶನ ಸಿಗ್ತಾ ಇಲ್ಲ, ಏನ್ ಮಾಡ್ಲಿ ಸರ್ ಅಂತ ಹೇಳ್ತಾ ಇದ್ದಾರೆ ಅವರು. ಇಲ್ಲಿ ನಿಮಗೆ ಒಂದು ಟಾಕ್ ತೋರಿಸ್ಬಿಡ್ತೀನಿ ಇಲ್ಲಿ. ಓಕೆ, ಇಷ್ಟು ಗೌರ್ಮೆಂಟ್ ಜಾಬ್ ನೀವು DC ವರೆಗೂ, ಪೊಲೀಸ್ ಕಾನ್ಸ್ಟೇಬಲ್ VA ಇಂದ ಹಿಡಿದು DC ಆಗಬೇಕು ಅಂದರು ಇಷ್ಟೇ ಸಬ್ಜೆಕ್ಟ್ ಇರೋದು. This is called general awareness, knowledge ಅಲ್ಲ, ಅವೇರ್ನೆಸ್ ಅದು. History, polity, political science and then economy, geography. First ನಾಲ್ಕು ಇದೆಯಲ್ಲ, ಇದು ಸೋಷಿಯಲ್ ವಿಚಾರಗಳು. 40ರಿಂದ 50 ಪ್ರಶ್ನೆ ಬರ್ತವೆ. PSI ಎಕ್ಸಾಮ್ಗೆ ಹೋದ್ರು 50 ಪ್ರಶ್ನೆ, PC ಎಕ್ಸಾಮ್ಗೆ ಹೋದ್ರು 50 ಪ್ರಶ್ನೆ. ನೀವು ಮೊನ್ನೆ UPSC preliminary ಆಗಿದೆ, UPSC ಎಕ್ಸಾಮ್ಗೆ ಹೋದ್ರು ಇದು ಈ ನಾಲ್ಕು ಸಬ್ಜೆಕ್ಟಲ್ಲಿ 50 ಕ್ವಶನ್ ಬರುತ್ತೆ. Okay, next science. Science ಅಂತ ಅಂದರೆ ಸಿಕ್ಕಾಪಟ್ಟೆ ಸೈನ್ಸ್ ಅಂತ ಭಯ ಪಡೋಂಗಿಲ್ಲ. 6ನೇ ಕ್ಲಾಸಿಂದ 10ನೇ ಕ್ಲಾಸ್ವರೆಗಿನ ಫಿಸಿಕ್ಸ್, ಕೆಮಿಸ್ಟ್ರಿ, ಬಯಾಲಜಿ ಕ್ವಶನ್ ಬರೋದು ಅದೇ ಬುಕ್ಕಿಂದನೇ ಬರ್ತವೆ, ಅಷ್ಟು ಸಾಕು. ಇನ್ನೊಂದು ಸ್ವಲ್ಪ ಟೆಕ್ನಾಲಜಿ ಬಗ್ಗೆ ತಿಳ್ಕೊಂಡಿರ್ಬೇಕು, ತಂತ್ರಜ್ಞಾನ. ಇದೊಂದು 5 ಮಾರ್ಕ್ಸ್ ಬರುತ್ತೆ. ತಂತ್ರಜ್ಞಾನ ಅಂದರೆ ಏನೋ ಇಂಜಿನಿಯರಿಂಗ್ ಕೇಳೋ ಪ್ರಶ್ನೆ ಅಲ್ಲ ಅದು. ಈಗ ನಿಮ್ಮ ಕೈಲಿ ಮೊಬೈಲ್ ಇದೆ, ಮೊಬೈಲಲ್ಲಿ ಇರುವಂಥ ಸಾಫ್ಟ್ವೇರ್ ಯಾವುದು ಕೇಳ್ತಾರೆ. ನಿಮ್ಮೆಲ್ಲರ ಕೈಲೂ ಮೊಬೈಲ್ ಇರುತ್ತೆ, ಬಟ್ ಮೊಬೈಲಲ್ಲಿ ಯಾವ ಸಾಫ್ಟ್ವೇರ್ ಇದೆ ಅಂದರೆ ಯಾರಿಗೂ ಗೊತ್ತಿರಲ್ಲ. ಯಾವ ಸಾಫ್ಟ್ವೇರ್ ಇದೆ? ಮೈಕ್ರೋಸಾಫ್ಟ್. ಚಾಯ್ಸ್ ಕೊಡ್ತೀನಿ, ಮೈಕ್ರೋಸಾಫ್ಟ್, iOS, Android. Android ಬಹುತೇಕ ಭಾರತ ಅಥವಾ ಜಗತ್ತಿನಲ್ಲಿರೋದು ಆಂಡ್ರಾಯ್ಡ್ ಸಾಫ್ಟ್ವೇರ್. ಈ ಥರ ಪ್ರಶ್ನೆಗಳು ಬರ್ತವೆ ಇದು. ಓಕೆ, ನೆಕ್ಸ್ಟ್ ಮೆಂಟಲ್ ಎಬಿಲಿಟಿ ಅಂದರೆ ಸ್ವಲ್ಪ ಲೆಕ್ಕ ಬರುತ್ತೆ, ಸ್ವಲ್ಪ ಲೆಕ್ಕ. ಕರೆಂಟ್ ಅಫೇರ್ಸ್ ಅಂದರೆ ಏನು ನಡೀತಾ ಇದೆ ಅಂತ, ಸುತ್ತಮುತ್ತ ಜಗತ್ತಿನಲ್ಲಿ ಏನು ನಡೀತಾ ಇದೆ. ಈಗ ಒಲಿಂಪಿಕ್ಸ್ ಬಗ್ಗೆ ಹೇಳಿದೆ ನಿಮಗೆ. 2024ರ ಒಲಿಂಪಿಕ್ಸ್ ಯಾವ ದೇಶದಲ್ಲಿ ನಡೆಯುತ್ತಿದೆ ಕೇಳ್ತಾರೆ PC ಎಕ್ಸಾಮಲ್ಲಿ. ಅವಾಗ ಯಾವ ದೇಶದಲ್ಲಿ ನಡೆಯುತ್ತೆ? ಪೇಪರ್ ನೋಡ್ತಾ ಇದ್ರೆ ದಿನ ಬರ್ತಿರತ್ತೆ, ಭಾರತೀಯರು ಎಲ್ಲ ಅಲ್ಲಿಗೆ ಹೋಗ್ತಾ ಇದ್ದಾರೆ ಅಂತ. ಎಲ್ಲಿಗೆ ಹೋಗ್ತಾ ಇದ್ದಾರೆ? ಪ್ಯಾರಿಸಲ್ಲಿ ನಡೀತಾ ಇದೆ PCದು. PSIಲಿ ಹೆಂಗೆ ಕೇಳ್ತಾರೆ ನೋಡ್ರಿ, 2024ರ ಒಲಿಂಪಿಕ್ಕು ಫ್ರಾನ್ಸ್ನ ಯಾವ ನಗರಗಳಲ್ಲಿ ನಡೆಯುತ್ತಿದೆ ಅಂತ ಕೊಡ್ತಾರೆ. ಆವಾಗ ಪ್ಯಾರಿಸ್ನಲ್ಲಿ ಮಾತ್ರ, ಪ್ಯಾರಿಸ್ ಮತ್ತು 4 ನಗರಗಳು, ಪ್ಯಾರಿಸ್ ಮತ್ತು 8 ನಗರಗಳು, ಪ್ಯಾರಿಸ್ ಮತ್ತು 10 ನಗರಗಳು ಅಂತ. PCಗೆ ಪ್ಯಾರಿಸ್ ಸಾಕು, PSIಗೆ ಪ್ಯಾರಿಸ್ ಜೊತೆಗೆ ಮತ್ತೆ 10 ನಗರದಲ್ಲಿ ನಡೀತಾವೆ ಅನ್ನೋಷ್ಟು ನಾಲೆಡ್ಜ್ ಇರಬೇಕು. ಅದೇ IASಗೆ ಬಂದಾಗ ಭಾರತದಿಂದ ಒಲಿಂಪಿಕ್ಕಿಗೆ ಎಷ್ಟು ಜನ ಹೋದ್ರು ಅಂತ ಕೇಳ್ತಾರೆ. ಪದಕ ತರದ್ ಆಮೇಲಿನ ಕತೆ, ಈಗ ನಡೆದ್ರೆ ಹೋದ್ರು ಅಂತ. ಅವ ನಿಮಗೆ ಎಷ್ಟು ಜನ ಹೋದ್ರಪ್ಪ ಅವರು, ಅದು ಕರೆಂಟ್ ಅಫೇರ್ಸ್ ಇರಬೇಕು. ಅಥವಾ ಒಲಿಂಪಿಕ್ಕಿಗೆ ಕಳಿಸಲು ಭಾರತ ಸರ್ಕಾರ ಏನೇನು ಪ್ರೋಗ್ರಾಮ್ ಮಾಡ್ಕೊಂಡಿದ್ದಾವೆ, ಟಾರ್ಗೆಟ್ ಒಲಿಂಪಿಕ್ ಪೋಡಿಯಂ ಅಂತ ಇದೆ, ಬೇರೆ ಬೇರೆ ಏನು ಪ್ರೋಗ್ರಾಮ್ ಇದೆ, ಈ ಥರದ್ದು ಕವರ್ ಆಗಬೇಕು. ಜೊತೆಗೆ ಎಥಿಕ್ಸ್, ನೀತಿ ನೈತಿಕತೆ ಬಗ್ಗೆ ಇರುತ್ತೆ, ಎಕಾಲಜಿ ಬಗ್ಗೆ ಇರುತ್ತೆ. ಇದಿಷ್ಟು ಇದ್ದರೆ ನೀವು ರೆಡಿ. ಈಗ ಸುಮ್ಮನೆ ಫಾಸ್ಟಾಗಿ ಒಂದು ಟೆಸ್ಟ್ ಮಾಡ್ತೀನಿ ಅವರಿಗೋಸ್ಕರನೇ. ನಾನು ಸಬ್ ಇನ್ಸ್ಪೆಕ್ಟರ್ ಮಿಸ್ ಆದ ಪ್ರಶ್ನೆಗಳೇ ಇದಾವೆ ಇಲ್ಲಿ. ನಾನು 5 ಸರಿ ಸಬ್ ಇನ್ಸ್ಪೆಕ್ಟರ್ ಎಕ್ಸಾಮ್ ಬರಿತೀನಿ, 2 ಸರಿ ಪಾಸ್ ಆಗ್ತೀನಿ. ಪಾಸ್ ಆದಾಗ ನಂಗೆ ಬೇಡ ಅನ್ಸ್ಬಿಟ್ಟಿತ್ತು ಅಷ್ಟೊತ್ತಿಗೆ. ನನಗೆ ಬೇಕು ಅಂತ ಹೋದಾಗ ಫೇಲ್ ಆಗಿದ್ದೆ. ಫೇಲ್ ಆದಾಗಿನ ಪ್ರಶ್ನೆಗಳು ನಿಮಗೆ ತೋರ್ಕೊಡ್ತೀನಿ, ನೀವು ಉತ್ತರ ಕೊಡ್ತೀರಾ ನೋಡೋಣ. ಕ್ವಶನ್ ನಂಬರ್ 1, ಮಹಾತ್ಮ ಗಾಂಧೀಜಿಯವರ ಸಬ್ ಇನ್ಸ್ಪೆಕ್ಟರ್ ಎಕ್ಸಾಮ್ ಪ್ರಶ್ನೆ ಇದು, ಏನ್ ಡಮ್ಮಿ ಅಲ್ಲ ಇದು. ಮೆಚ್ಚಿನ ಗೀತೆ ಯಾವುದು? ವಂದೇ ಮಾತರಂ, ರಘುಪತಿ ರಾಘವ ರಾಜಾರಾಮ್, ಸಾರೆ ಜಹಾಂ ಸೆ ಅಚ್ಚ, ವೈಷ್ಣವ ಜನತೋ. Right answer. ನೀವೇನ್ ಮಾಡಿದ್ರು ಇದೇ ನಾನು ಮಾಡಿದ್ದು. ಅಕ್ಟೋಬರ್ 2ಕ್ಕೆ ಹೋಗ್ತಿದ್ದಂಗೆ ಏನ್ ಮಾಡ್ತಾರೆ ಟೀಚರ್ಗಳು? ರಘುಪತಿ ರಾಘವ ರಾಜಾರಾಮ್ ಮಾಡಿ ನಾನು ಇದನ್ನ ಟಿಕ್ ಮಾಡೇ ಬಂದೆ. ಆದರೆ ಅದು ತಪ್ಪು ಉತ್ತರ. ಮತ್ತೆ ಸರಿಯುತ್ತರ ಯಾವುದು? ಸರಿಯುತ್ತರ ವೈಷ್ಣವ ಜನತೋ ತೇನೇ ಕಹಿಯೇ. ಇದು ಗಾಂಧೀಜಿಯವರಿಗೆ ಮೆಚ್ಚಿನ ಗೀತೆ ಅಂತಿದು. IAS ಅಲ್ಲೂ ಕೇಳಿದ್ದಾರೆ, PSI ಅಲ್ಲೂ ಕೇಳಿದ್ದಾರೆ. ಹಿಂಗ್ ನಾಲೆಡ್ಜ್ ಇರ್ಬೇಕು ನಿಮಗೆ, Perfect ನಾಲೆಡ್ಜ್ ಇರಬೇಕು. ಸುಮ್ಮನೆ ಗೊತ್ತು ಅಲ್ಲ, ಎಕ್ಸಾಕ್ಟ್ಲಿ ಗೊತ್ತಿರ್ಬೇಕು. ಇನ್ನೊಂದು ನೋಡ್ರಿ, ನಿಮ್ಮ ಮನೆಗೆಲ್ಲ ಸಿಲಿಂಡರ್ ಬರ್ತಾ ಇದೆ, ಇದು PSI ಇದೆ ಕ್ವಶನ್. ಸಿಲಿಂಡರ್ ಒಳಗಡೆ ಒಂದು ವಸ್ತು ಇದೆ, ವಸ್ತು ಇದೆ ಅಂತಾರೆ ಅವರು. ಅದು ಘನ ರೂಪನ, ದ್ರವ ರೂಪನ, ಅನಿಲ ರೂಪನ, ಪ್ಲಾಸ್ಮಾ ರೂಪನ? ನಮಗೆ ಅವಾಗ 20 ವರ್ಷ ಹಿಂದಿನ ಕತೆ ಇದು. ನಮ್ಮ ಮನೇಲೆಲ್ಲ ಸಿಲಿಂಡರ್ ಇಲ್ಲ. ಏನದು? Liquid petroleum gas. ಫಸ್ಟಿಗೆ ನೋಡಿದ್ರೆ ಲಿಕ್ವಿಡ್ ಇದೆ, ಲಾಸ್ಟಿಗೆ ನೋಡಿದ್ರೆ ಗ್ಯಾಸ್ ಇದೆ. ಇದ್ರೆ ಲಿಕ್ವಿಡ್ ಇರಬೇಕು, ಇಲ್ಲ ಅಂದ್ರೆ ಗ್ಯಾಸ್ ಇರಬೇಕು. ಅಂಚೆ ಮಿಂಚಿ ಎಲ್ಲ ಮಾಡಿದ್ವಿ, ಹಿಂಗೆ ಮಾಡ್ತಿರಲ್ಲ, ಅಂಚೆ ಮಿಂಚಿ ಎಲ್ಲ ಮಾಡಿ ಕಾಯಿನ್ ತುರ್ದಂಗೆ ಮನ್ಸಲ್ಲಿ ಮಾಡಿ. ಆಮೇಲೆ ನಮ್ಮ ಪಕ್ಕದ ಮನೆ ಆಂಟಿ ಮನೇಲಿ ಗ್ಯಾಸ್ ಬರ್ತಾ ಇತ್ತು. ಆಂಟಿ ಏನು ಹೇಳ್ತಾ ಇದ್ರು, ನಮ್ಮನೆ ಗ್ಯಾಸ್ ಬಂತು ಅಂತಾರೆ. ಗ್ಯಾಸ್ ಬಂತು ಅಂದ್ರೆ ಗ್ಯಾಸ್ ಇದೆ ಅಂತ ಟಿಕ್ ಮಾಡಿದೆ. ಆದರೆ ಅದು ಕೂಡ ತಪ್ಪುತ್ರ. ಸಿಲಿಂಡ್ರ್ ಇವತ್ತು ಮನೆಗೆ ಹೋಗಿ ಅಲ್ಲಾಡ್ಸ್ ನೋಡ್ರಿ, ಅದ್ರೊಳಗೆ ಅಲ್ಲಾಡ್ಸ್ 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 ಮಾಡಿದ್ರೆ ಅದ್ರೊಳಗಡೆ ಲಿಕ್ವಿಡ್ ಇರುತ್ತೆ, ಏನಿರಲ್ಲ. ಗ್ಯಾಸ್ ಹೊರಗೆ ಬರ್ಬೇಕಾದ್ರೆ ಗ್ಯಾಸ್ ಆಗಿ ಬರೋದದು, ಒಳಗಡೆ ಗ್ಯಾಸ್ ಇರಲ್ಲ. ಹಿಂಗೆ ನಿಮ್ಗೆ ಗೊತ್ತಿರತ್ತೆ, ತಪ್ಪು ಮಾಡಿಸ್ತಾ ಇರ್ತಾರೆ. ಇನ್ನೊಂದು ಪ್ರಶ್ನೆ ನೋಡ್ರಿ, ಇದು ನಿಮ್ಮ ದೊಡ್ಡವ್ರಿಗೂ ಸೇರಿಸಿಕೊಂಡು ಪ್ರಶ್ನೆ ಇದು. ಹುಟ್ಟಿ ಅಷ್ಟು ವರ್ಷ ಆಗೋಗಿದೆ ನಾವೆಲ್ಲ. ಇದು ನನಗೆ KS ಇಂಟರ್ನಲ್ಲಿ ಕೇಳಿದ ಪ್ರಶ್ನೆ. ಸೂರ್ಯ ಯಾವ ದಿಕ್ಕಿನಲ್ಲಿ ಹುಟ್ಟುತ್ತಾನೆ?
ಇದು ಇಂಟರ್ನಲ್, ಸುಮ್ಮನೆ ಫನ್ನಿ ಕೇಳಿದ್ರು ಅವರು. ನಾನು ನೆಗ್ಲೆಕ್ಟಾಗಿ ಏನು ಸರ್ ಪೂರ್ವ ಅಂದೆ. ವೆರಿ ಗುಡ್, ಸರಿ ಉತ್ತರ ಕೊಟ್ಟಿದ್ದೀರಾ. ಮುಂದಿನ ಪ್ರಶ್ನೆಗೆ ಹೋಗೋಣವೇ? Yes sir. Next ಪ್ರಶ್ನೆ, ಚಂದ್ರ ಯಾವ ದಿಕ್ಕಿನಲ್ಲಿ ಹುಟ್ಟುತ್ತಾನೆ? ಪೂರ್ವ, ಪಶ್ಚಿಮ, ಸ್ವಲ್ಪ ದಿನ ಪೂರ್ವ, ಸ್ವಲ್ಪ ದಿನ ಪಶ್ಚಿಮ, ಎಲ್ಲ ದಿಕ್ಕಲ್ಲೂ ಹುಟ್ಟುತ್ತಾನೆ. ಈಗ ಆಪ್ಷನ್ 1, ಈಗಾಗಲೇ ಸೈಲೆಂಟ್ ಆಗ್ಬಿಟ್ರಿ ನೀವು. ಪೂರ್ವ ಅನ್ನೋರ್ ಕೈ ಎತ್ತಿ ನೋಡೋಣ. ಪೂರ್ವ 1 2. ಪಶ್ಚಿಮ ಅನ್ನೋರ್ ಕೈ ಎತ್ರಿ. ಒಂದಿಷ್ಟು ಜನ ಇದ್ದೀರಾ. ಸ್ವಲ್ಪ ದಿನ ಪೂರ್ವ, ಸ್ವಲ್ಪ ದಿನ ಪಶ್ಚಿಮ, ಇದಕ್ ಕಡೆ ಅದಕ್ಕೂ ಒಂದಿಷ್ಟು ಜನ ಇದ್ದೀರಿ. ಎಲ್ಲ ದಿಕ್ಕಲ್ಲೂ ಹುಡ್ತಾನೆ, ಅದಕ್ಕೂ ಇದ್ದೀರಾ ನೀವು. ಓಕೆ, ನಿಮ್ಮ ಪ್ರಶ್ನೆಗೆ ಉತ್ತರ ಹೆಂಗಿರುತ್ತೆ ಅಂದ್ರೆ, ಲುಕ್ here, ಇದು ಭೂಮಿ, ಇದು ಚಂದ್ರ ಇಟ್ಕೊಳ್ರಿ. ಚಂದ್ರ ಹಿಂಗಿಂದ ಹಿಂಗ್ ಬರಬೇಕು ಒಂದು, ಇಲ್ಲ ಅಂದ್ರೆ ಹಿಂಗಿಂದ ಹಿಂಗ್ ಬರಬೇಕು. ನಿಮ್ಮ ಚಾಯ್ಸ್ ಏನಾಗಿರ್ಬೇಕು ಅಂದ್ರೆ, ಪೂರ್ವದಿಂದ ಪಶ್ಚಿಮಕ್ಕೆ ಬರುತ್ತಾನೆ ಅಂದ್ರೆ ಪೂರ್ವ ಚಾಯ್ಸ್ ಆಗತ್ತೆ, ಪಶ್ಚಿಮದಿಂದ ಪೂರ್ವಕ್ಕೆ ಬರ್ತಾನೆ ಹಿಂಗ್ ಬರ್ತಾನೆ. ಅದ್ ಬಿಟ್ಕೊಂಡು ಪೂರ್ವ ಸ್ವಲ್ಪ ಪಶ್ಚಿಮ ಸ್ವಲ್ಪ ಅಂದ್ರೆ ಹೆಂಗಾಗತ್ ಗೊತ್ತಾ? ಅದು ಹಿಂಗ್ ಬಂದ ಬೇಜಾರಾಯ್ತು, ಹಿಂಗ್ ಬಂದ, ಹಿಂಗ್ ಬಂದ ಬೇಜಾರಾಯ್ತು, ಹಿಂಗ್ ಬಂದ, ಹಿಂಗ್ ಯಾವ್ದಾದ್ರೂ ಆಕಾಶಕಾಯ ಸುತ್ತಕ್ ಸಾಧ್ಯನಾ? ಇಲ್ಲ. ಅಲ್ಲಿಗಿದು ಡಿಲೀಟ್. ಇನ್ನು ಕೆಲವು ಮಹಾತ್ಮರ ಕೈ ಎತ್ತು ಬಿಟ್ರಲ್ಲ, ಯಾವುದು ಅದ್ ಹೆಂಗೆ ಅಂದ್ರೆ ಹಿಂಗೆ ಬೇಜಾರಾಗಿ ಹಿಂಗೆ ಆಮೇಲೆ ಹಿಂಗೆ ಆಗೋದಿಲ್ಲ, ಹಿಂಗೆ ತೆಗಿಬೇಕದ್ನ, ಎಲ್ಲ ದಿಕ್ಕು ತಪ್ಪು. ಆದ್ರೆ ಈಗ ಪೂರ್ವ ಪಶ್ಚಿಮ ಉಳ್ಕೊಂತು. ಇಲ್ಲಿ ಕನ್ಫ್ಯೂಸ್ ಯಾಕಾಗತ್ತೆ ಅಂದ್ರೆ, ಈ ಸಂಕಷ್ಟಿ ಅದು ಇದು ಮಾಡ್ತಿರ್ತೀವಿ, ಮಾಡಿದಾಗ ಪೂರ್ವದಲ್ಲಿ ಹೋಗಿ ಕೈ ಮುಗಿದು ನೋಡಿ ಒಳಗೆ ಬರ್ತೀವಿ. ಯುಗಾದಿ ದಿವಸ ಚಂದ್ರ ನೋಡ್ತೀವಿ, ಯಾವ ಕಡೆ ನೋಡ್ತೀವಿ? ಪಶ್ಚಿಮದ ಕಡೆ ನೋಡ್ತಿರ್ತೀವಿ. ಹಂಗಾಗಿ ನಮಗೆ ಸ್ವಲ್ಪ ದಿನ ಪಶ್ಚಿಮ ಸ್ವಲ್ಪ ದಿನ ಪೂರ್ವ ಏನು ಅನ್ಸುತ್ತೆ. ಆದ್ರೆ ಚಂದ್ರ ಯಾವಾಗಲೂ ಹುಟ್ಟುವುದು ಪೂರ್ವ ದಿಕ್ಕಿನಲ್ಲೇ, ಪೂರ್ವದಲ್ಲೇ ಹುಟ್ಟೋದು. ಟೈಮಿಂಗ್ ಚೇಂಜ್ ಇರುತ್ತೆ, ಸೂರ್ಯನ್ ಥರ ರೆಗ್ಯುಲರ್ ಆಗಿ ಹುಟ್ಟಲ್ಲ ಅವರು, 40-40 ನಿಮಿಷ ಲೇಟಾಗಿ ಹುಟ್ಟುತ್ತಾ ಇರುತ್ತೆ. ಹಂಗಾಗಿ ನಮಗೆ ಅದು ಯಾವ ಕಡೆ ಹುಟ್ಟುತ್ತೆ ಅನ್ನೋದು ಇಷ್ಟು ವರ್ಷ ಆದ್ರೂ ಗೊತ್ತಿರಲ್ಲ. ನಾಲೆಡ್ಜನ್ನ ಹಿಂಗೆ ಕಲ್ತ್ಕೊಂಡು ಹೋದ್ರಿ ಅಂದರೆ ನೀವು ಆಟೋಮೆಟಿಕ್ ಫಿನಿಶ್ ಆಗ್ತೀರಾ. ಇದಕ್ಕೆ ಕೆಲವು ಬುಕ್ಸ್ ಎಲ್ಲ ಇರುತ್ತೆ, ಅದನ್ನು ಪ್ಲ್ಯಾನ್ ಮಾಡೋಣ, ಕೊನೆಗೆ ಮಾತಾಡೋಣ. ಆ ಥರದಲ್ಲಿ ನಿಮ್ಮ ವರ್ಕೌಟ್ಗಳನ್ನು ಮಾಡ್ಬೋದು. ಓಕೆ.